ಇವತ್ತು ದೇವರ ಅಲಂಕಾರ ನೋಡಿ. ಇವತ್ತು ನನ್ನ ಅತ್ತೆ ಮಾವನ ಶ್ರಾದ್ದ.
ಶ್ರಾದ್ದ ಕೆಲಸ ಆಗ್ತಾ ಉಂಟು ನಂದು ಅಜ್ಜ ಮತ್ತು ಅಜ್ಜಿಂದು. ಅದು ಜಸ್ಟ್ ತೋರಿಸ್ತಾ ಇದ್ದೆ ನಿಮಗೆ.
ಇವತ್ತು ಶ್ರಾದ್ದಕ್ಕೆ ಹಾಗಲಕಾಯಿ ಪೋಡಿ, ಸಿಹಿ ಅಂಬಡೆ, ಹೆಸರುಕಾಳು ಸಾರು. ಇದಕ್ಕೆ ನಾವು ಕೊಂಕಣಿಯಲ್ಲಿ ವರ್ನ್ ಅಂತ ಹೇಳ್ತೇವೆ. ಬೀನ್ಸ್ ಮತ್ತು ಬಟಾಟೆ ಪಲ್ಯ, ಇದು ಉದ್ದಿನ ಅಂಬಡೆ, ಗೋಧಿ ಕಣ ಪಾಯಸ, ಇದು ನೇಂದ್ರ ಬಾಳೆ ಪೋಡಿ, ಅನ್ನ, ಹೆಸರುಕಾಳು ಪದಾರ್ಥ. ಇದಕ್ಕೆ ಮುಗಾಂಗಶಿ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ. ಇದು ತೊಗರಿಬೇಳೆ ಸಾರು.
ಅಮ್ಮ ಹಾಗಲಕಾಯಿ ಫ್ರೈ ಮಾಡ್ತಾ ಇದ್ದಾರೆ. ಮತ್ತೆ ಇದು ಎಂತ ಬನಾನಾ ಪೋಡಿ ಸಹ ಫ್ರೈ ಮಾಡ್ತಾ ಇದ್ದಾರೆ.
ಶಿವಾನಿ ಮೆಹಂದಿದ್ದು ಡಿಸೈನ್ ಎಲ್ಲ ಬುಕ್ಕಲ್ಲಿ ಮಾಡ್ತಾ ಇದ್ದಾಳೆ. ಇಷ್ಟೇ ಇನ್ನುಂಟಾ ಮಾಡಿದ್ದು? ಇನ್ನು ಸಹ ಉಂಟಾ ಡಿಸೈನ್? ಅಲ್ಲ, ಇಷ್ಟೇ ಮೆಹಂದಿದ್ದು ಡಿಸೈನ್?
ಇದು ಜಸ್ಟ್ ಎಂತ ಹೇಳ್ತಾರೆ, ಲರ್ನ್ ಮಾಡೋದು ಅಂದರೆ ಜಸ್ಟ್ ಹ್ಯಾಂಡ್ ಪ್ರಾಕ್ಟೀಸ್ ಹಾಗೆ ಮಾಡೋದು. ಪಿನ್ ಸಿಕ್ತು. ಇಲ್ಲಿ ಸಹ ಮಾಡಿದ್ದೇನೆ. ಸ್ವಲ್ಪ ಅಷ್ಟೇನು ಬರಲಿಲ್ಲ, ಬಟ್ ಫೈನ್ ಫೈನ್ ಫೈನ್.
ಅದು ನೋಡುವ ಲೋಟಸ್ ಸರಿ ತೋರಿಸು.
ಲರ್ನಿಂಗ್ ಅಲ್ಲ, ಸೊ ಹಾಗೆ ಸ್ವಲ್ಪ.
ಇದು ಸ್ವಲ್ಪ ಚೆಂದಾಗಿದೆ.
ಲರ್ನಿಂಗ್ ಅಲ್ಲ, ಸೊ ಹಾಗೆ ಸ್ವಲ್ಪ ಇನ್ನು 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 ಇನ್ನು.
ಮೊನ್ನೆ ಒಂದು ಹಾಕಿದಲ್ಲ ಕೈಗೆ, ಅದು ಚೆಂದಾಗಿತ್ತು ಲೋಟಸ್.
ಮತ್ತೆ ಇದೊಂದು ಉಂಟು.
ಉಂಟಾ?
ಇದೊಂದು, ಇದು ಕೆಳಗೆದ್ದು ಫ್ಲವರ್ ಇದು. ಅದೆಲ್ಲ ಏನಿಲ್ಲ, ಅದು ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ದು. ಮೊನ್ನೆದಂದರೆ ಇದೆ.
ಇದು ಚಂದ ಆಗಿದೆ ಸ್ವಲ್ಪ.
ಜಸ್ಟ್ ಪ್ರಾಕ್ಟೀಸ್, ಹೀಗೆ ಜಸ್ಟ್ ಪ್ರಾಕ್ಟೀಸ್ ಮಾಡುತ್ತಲ್ಲ. ಇಲ್ಲಿ ಮೇಲೆ ಸಹ ಉಂಟು ನೋಡಿ ಲೋಟಸ್. ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಕೈಗೆ.
ಇವತ್ತು ಚಾಗೆ ಎಂತ ಮಾಡಿದ್ರಿ ನೀವು?
ಚಾಗೆ ಇದು ಕೊಟ್ಟಿಗೆ ಇತ್ತು ನಿನ್ನೆದು ಕೊಟ್ಟಿಗೆ, ಮತ್ತು ಪಾಯಸ ಇತ್ತು, ಅದೇ ತಿಂದದ್ದು. ಮತ್ತು ಸಾಂಬಾರು ಮಾಡಿದ್ದು ಮಧ್ಯಾಹ್ನ.
ಇವತ್ತು ಕಾಲೇಜಿಂದ ಬಂದು ಗಟ್ಟಿ ಮಲಗಿದ್ದೆ, ಮತ್ತೆ ಊಟ ಮಾಡಿ ಗಟ್ಟಿ ಮಲಗಿದ್ದು.
ಊಟ ಮಾಡಿ ಗಟ್ಟಿ ಮಲಗಿದ್ದು. ಏಳುವಾಗ 6 ಗಂಟೆಗೆ, 5, 5:30.
6, 5:30, 5 ಗಂಟೆಗೆ ಹೇಳಿದ್ದೆ ನಾನು. ಅಮ್ಮ 6 ಗಂಟೆ.
ಮತ್ತೆ ಎಂತ ಮಾಡುದು?
6 ಗಂಟೆಗೆ ಎದ್ದಿದ್ದಾರೆ. ಯಾಕಂದ್ರೆ ಮಾರ್ನಿಂಗ್ ಅವರು 7 ಓ ಕ್ಲಾಕಿಗೆ ಏಳ್ತಾರಲ್ಲ, ಹಾಗೆ.
ಹೌದು.
ಮಾರ್ನಿಂಗ್ 7 ಓ ಕ್ಲಾಕಿಗೆ ಅವರಿಗೆ ಎಚ್ಚರ ಆಗ್ತದೆ. ಸೊ ಈಗ ಈವ್ನಿಂಗಿಗೆ ಅಂದರೆ ಆಫ್ಟರ್ನೂನಲ್ಲಿ ಮಲಗ್ತಾರೆ ಹಾಗೆ.
ಎಂತ ಕೆಲಸ ಆಗುವಾಗ 3 ಗಂಟೆ ಆಗ್ತದೆ ನಂದು. ಎಲ್ಲ ಮನೆಯದ್ದು ಪಾತ್ರೆದ್ದು ಎಲ್ಲ ಕೆಲಸ ಆಗುವಾಗ 3 ಗಂಟೆ ಆಗ್ತದೆ. ಮತ್ತೆ 3 ಗಂಟೆಗೆ ಮಲಗಿದ್ರೆ ಒಂದು 6 ಗಂಟೆಗೆ ಏಳುದು, ಒಮ್ಮೊಮ್ಮೆ 5:30ಗೆ ಏಳೋದು. ಹೇಗಂತ ಇಲ್ಲ. ಮತ್ತೆ ಎಂತ ಮಾಡುದು, ಏನು ಕೆಲಸ ಇಲ್ಲಲ್ಲ. ಮತ್ತೆ ಪುನಃ ಸಂಜೆಯದ್ದು ಕೆಲಸ ಸ್ಟಾರ್ಟ್ ಆಗ್ತದೆ.
ಹಾಗೆ. ಹೌದು.
ಸಂಜೆಯದ್ದು, ಪಾತ್ರೆಯದ್ದು, ರಾತ್ರಿಯದ್ದು, ಮತ್ತೆ ಊಟದ್ದು. ಊಟ ಇಲ್ಲ, ತಿಂಡಿ ಏನಾದರೂ ತಿಂತಾರೆ.
ತಿಂಡಿ ತಿಂಡಿ ಏನಾದ್ರು ತಿನ್ನೋದು. ಕೊಟ್ಟಿಗೆ ಎಲ್ಲ ತೆಗಿತಾ ಇದ್ದಾರೆ ಇದರಿಂದ.
ಇದು ಸ್ವಲ್ಪ ಹಿಟ್ಟು ಜಾಸ್ತಿ ಇತ್ತು, ಹಾಗೆ ಮತ್ತೆ ಗ್ಲಾಸಲ್ಲಿ ಹಾಕಿದ್ದು. ಗ್ಲಾಸಲ್ಲಿ ಹಾಕಿ ಇಡ್ಲಿ ಮಾಡಿದ್ದು.
ಕೊಟ್ಟಿಗೆ ಹೀಗೆ ತೆಗೆಯೋದು.
ಇದನ್ನು ಇನ್ನು ನಾಳೆ ಉಸ್ಲಿ ಮಾಡುದು.
ಹೌದು.
ಇಡ್ಲಿ ಬೇಕಾದ್ರೆ ಇಡ್ಲಿ ತಿನ್ಬೋದು ಚಟ್ನಿ ಒಟ್ಟಿಗೆ, ಇಲ್ಲಾದ್ರೆ ಉಸ್ಲಿ ಮಾಡುದು. ಏನ್ ಬೇಕಾದ್ರೂ ಅದು ಮಾಡಿ ತಿನ್ಬೋದು. ಅದು ಗ್ರೈಂಡರಲ್ಲಿ ಮಾಡುವಾಗ ಸ್ವಲ್ಪ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಹಿಟ್ಟು ಜಾಸ್ತಿ ಆಗ್ತದೆ.
ಹೌದು, ತುಂಬಾ ಆಗ್ತದೆ.
ಹಾಗೆ ಮತ್ತೆ ಸ್ವಲ್ಪ ಕೊಟ್ಟಿಗೆ ಮಾಡಿದೆ, ನಂತರ ಉಳಿದದ್ದು ಇಡ್ಲಿ ಮಾಡುದು. ಹಾಗೆ ಆಗಿದೆ.
ನೋಡಿ, ನಂಗೆ ಪಿಂಪಲ್ ಆಗಿದೆ ಇಲ್ಲಿ ಇಲ್ಲಿ ಇಲ್ಲಿ.
ನೀರು ಕುಡಿಯುವುದು ಕಮ್ಮಿ ಆಗಿದೆ ಹಾಗೆ.
ಸ್ಕಿನ್ ಕೇರ್, ಸ್ಕಿನ್ ಕೇರ್ ಅಂತ.
ಸ್ಕಿನ್ ಕೇರ್ ಎಂತ ಮಾಡ್ತೀನಿ ನೀನು ಈಗ? ಈಗ ಎಕ್ಸಾಮ್ ಅದು ಇದು ಅಂತ ಹೇಳಿ ಪುರ್ಸೊತ್ತೇನಿಲ್ಲ ನಿನಗೆ.
ಇಲ್ಲ, ಈಗ ಪುರ್ಸೊತ್ತೇ ಇಲ್ಲ ನನಗೆ. ಎಕ್ಸಾಮ್, ಅಸೈನ್ಮೆಂಟ್, ಪ್ರೆಸೆಂಟೇಷನ್, ಇದು ಅದು ಕಾಂಪಿಟೇಷನ್ ಅಂತ ಪುರ್ಸೊತ್ತಿಲ್ಲ.
ಮತ್ತೆ ಪುರ್ಸೊತ್ತಿರುವಾಗ ಮೊಬೈಲ್ ನೋಡ್ಲಿಕ್ಕೆ ಆಗ್ತದೆ.
ಮತ್ತೆ ಎಂತ ಮಾಡುದು, ಮೊಬೈಲ್ ಪುರ್ಸೊತ್ತಿರುವಾಗ ಮೊಬೈಲ್ ನೋಡುದಂದ್ರೆ ಬೋರ್ ಆಗ್ತದೆ. ಇಲ್ಲದ್ರೆ ಓದಿ ಓದಿ, ಇಲ್ಲಾದ್ರೆ ಓದ್ಬೇಕಷ್ಟೇ. ಎಕ್ಸಾಮ್ ಇರುವಾಗ ಓದ್ತೇನೆ, ಇಲ್ಲಾದ್ರೆ ಮೊಬೈಲ್ ನೋಡುದು, ಮತ್ತೆಂತ ಈಗ ಬೋರಿಂಗ್.
ನಾಡ್ದು ಸಾರಿ ಉಡ್ಲಿಕ್ಕೆ ಉಂಟಲ್ಲ.
ಹಾ, ನಾಳ್ದು ಓಣಂ ಆಯ್ತಾ?
ಓಣಂ.
ಸೊ ನಮ್ಗೆ
ಓಣಂ ಆಗಿದೆ, ಓಣಂ ಆಗಿದೆ ಅಲ್ಲ ಮೊನ್ನೆ.
ಅಲ್ಲಲ್ಲ, ಓಣಂ ಸೆಲೆಬ್ರೇಷನ್ ನಮ್ದು ಕಾಲೇಜಲ್ಲಿ.
ಮೊನ್ನೆ. ಹಾ.
ಸೊ ಹಾಗೆ ನನಗೆ ಸಾರಿ ಉಡ್ಲಿಕ್ಕೆ ಉಂಟು. ಸೊ ಅದು ನನಗೆ ಗೊತ್ತಿಲ್ಲ ಸಾರಿ ಉಡ್ಲಿಕ್ಕೆ, ಅಮ್ಮ ಹೆಲ್ಪ್ ಮಾಡ್ತಾರೆ.
ಇನ್ನು ಸಾರಿ ಉಟ್ಟು ನೀನು ನಡೆಯುದ್ಲಿಕ್ಕೆ ಉಂಟು.
ಅಲ್ಲಿ ಕಾಲೇಜಲ್ಲಿ ನಡಿಲಿಕ್ಕೆ ಉಂಟಾ ನಿಂಗೆ?
ಅಲ್ಲ, ಸಾರಿ.
ಈಗ ಅಭ್ಯಾಸ ಮಾಡು.
ಎಂತ?
ಹೇಗೆ ನಡೆಯುವುದಂತ ಸಾರಿ ಉಟ್ಟು.
ಇಲ್ಲದ್ರೆ ನಾನು ಸಾರಿ ಹಾಕಿದ್ದೇನೆ ಒಂದ್ಸತಿ.
ಒಂದ್ಸರ್ತಿ ಎರಡು ಸಲ, ಎರಡು ಸಲ, ಎರಡು ಸಲ.
ಅದು ಫ್ಯಾನ್ಸಿ ಸಾರಿ. ಎರಡು ಸಲ.
ಆನ್ಯುವಲ್ ಡೇ.
ಫ್ಯಾನ್ಸಿ ಸಾರಿ ಹಾಕಿದ್ದೇನೆ.
ಒಂದು ಟ್ರೆಡಿಷನಲ್ ಡೇಗೆ.
ಟ್ರೆಡಿಷನಲ್ ಡೇಗೆ.
ಮತ್ತೊಂದು ಫಸ್ಟ್ ಇಯರ್ ಅಲ್ಲಿ, ಫಸ್ಟ್ ಇಯರ್ BCom ಅಲ್ಲಿ ಆನ್ಯುವಲ್ ಡೇಗೆ.
ಸೊ ಸಾರಿ ಉಟ್ಟಿದ್ದೇನೆ. ಮತ್ತೆ ಇದು ಎಂತ?
ಮತ್ತೆ ಎಂತ, ನಿದ್ದೆ ಬರ್ತದ?
ನಿದ್ದೆ ಬರ್ತಾ.
ಪುನಃ ನಿದ್ದೆ.
ಇಯರಿಂಗ್ಸ್ ಎಲ್ಲ ಹಾಕಲಿಲ್ಲ, ಯಾಕಂದರೆ ತೆಗೆದಿಟ್ಟಿದ್ದೇನೆ ಇಯರಿಂಗ್ಸ್. ನಾಳ್ದು ಹಾಕಬೇಕಲ್ಲ ಇಯರಿಂಗ್ಸ್ ಎಲ್ಲ. ಸೊ ಮತ್ತು ನನಗೆ ಮೆಹಂದಿ ಸಹ ಹಾಕಬೇಕು. ಜಸ್ಟ್ ಓಣಮಿದು ಮೆಹಂದಿ ಹಾಕ್ತಾರಲ್ಲ, ಹಾಗೆ ಹಾಕಬೇಕು. ಅಮ್ಮ ಇಲ್ಲಿ ಮೊಬೈಲ್ ನೋಡ್ತಾ ಇದ್ದಾರೆ ನೋಡಿ, ಮೊಬೈಲ್ ನೋಡ್ದು. <laughs> ಎಂತ ನೋಡುದು ನೀವು?
ನನಗೆ ಈಗ ವಾಕಿಂಗಿಗೆ ಹೋಗ್ಲಿಕ್ಕೆ ಉಂಟು, ನೀನು ಬರ್ತೀಯಾ?
ಹೌದು, ಬರ್ತೇನೆ ವಾಕಿಂಗಿಗೆ.
ಒಂದು ಅರ್ಧ ಗಂಟೆ ವಾಕ್ ಮಾಡಿ ಬರುವ.
ಹೌದು, ನಿಲ್ಲಿ ನಿಲ್ಲಿ ನಿಲ್ಲಿ. ನೋಡಿ, ನಿಮಗೆ ಏನಾದರೂ ಹೇಳಲಿಕ್ಕುಂಟಾ ಅವರ ಹತ್ರ?
ಎಂತ ಹೇಳಲಿಕ್ಕೆ? ಏನಿಲ್ಲ ಹೇಳಲಿಕ್ಕೆ, ಎಂತ ಹೇಳಿ?
ಹಾಗೆ ನಮಗೆ ಅಂದರೆ ಓಣಂ ಡೇ ಅಲ್ಲಿ ಫುಲ್ ಕೆಲಸ. ಓಣಂ ಯಾವಾಗ ಗೊತ್ತಾ? 23ಗೆ ಓಣಂ ನಮ್ಮದು.
ಅಲ್ಲ, ಇದು ಓಣಂ ಆಗಿದೆ ಅಲ್ಲ ಮೊನ್ನೆ.
ನಮ್ಮದು ಸೆಲೆಬ್ರೇಷನ್.
ಸೆಲೆಬ್ರೇಷನ್.
ಓಣಂ ಸೆಲೆಬ್ರೇಷನ್.
ಡ್ಯಾನ್ಸ್ ಎಲ್ಲ ಉಂಟಾ?
ಉಂಟು, ಡ್ಯಾನ್ಸ್, ಕುಣಿತ ಭಜನೆ ಎಲ್ಲ ಎಲ್ಲ ಉಂಟು.
ನವರಾತ್ರಿ ಗಮ್ಮತ್ತಿಲ್ವಾ ಈ ಸಲ?
ಗೊತ್ತಿಲ್ಲ ಅದು.
ನಿಮಗೆ ನವರಾತ್ರಿ ಹಾಲಿಡೇಸ್ ಇಲ್ವಾ?
ಗೊತ್ತಿಲ್ಲ, ಅವರು ಹೇಳುದಿಲ್ಲ ಹೀಗೆ.
ನಿಮಗೆ ಮೋಸ್ಟ್ಲಿ ಇರ್ಲಿಕ್ಕಿಲ್ಲ. ನಿಮಗೆ ಇದು ವಿಜಯದಶಮಿ ಉಂಟಲ್ಲ, ಆಯುಧ ಪೂಜೆ, ಅದಕ್ಕೆಲ್ಲ ರಜೆ. ಲಾಸ್ಟ್ ಇಯರ್ ಹಾಗೆ ಇತ್ತು. 15 ಡೇಸ್ ಎಲ್ಲ ರಜೆ ಕೊಡ್ಲಿಕ್ಕಿಲ್ಲ ಮೋಸ್ಟ್ಲಿ. ಒಂದು ವಿಜಯದಶಮಿಗೆ, ಮತ್ತೆ ಆಯುಧ ಪೂಜೆಗೆ ಒಂದು, ಮತ್ತೆ ಇನ್ನೊಂದು ಅದೇ ಒಂದು 3-4 ಡೇಸ್ ಹಾಲಿಡೇ ಇರ್ಬೋದು. ಲಾಸ್ಟ್ ಇಯರ್ ಸಹ ಹಾಗೆ ಇತ್ತು.
ನೋಡುವ ಹಾಲಿಡೇ ಏನು ಕೊಡ್ತಾರಂತ. ಹಾಫ್ ಡೇ ಇರ್ತದೆ ಕೆಲವು ಸತಿ.
ಅಕ್ಟೋಬರ್ 13ಗೆ ರೆಡಿ ಆಗಬೇಕು, ಎಕ್ಸಾಮ್ ಪುನಃ ಸೆಕೆಂಡ್ ಇಂಟರ್ನಲ್ಸ್.
ಹೌದು ಹೌದು, ಅಕ್ಟೋಬರ್ 13ಗೆ ಇನ್ನು ಸೆಕೆಂಡ್ ಇಂಟರ್ನಲ್ಸ್, ಅದು ಸಹ ಈಗ ರೆಡಿ ಆಗಬೇಕು. ಅದು ಇರಲಿ, ಅದು ಉಂಟಲ್ಲ ಟೈಮ್, ಆವಾಗ ನೋಡುವ. <laughs> ಆಯಿತು. ಓಣಮಿಗೆ ಇದು ಬ್ಲೌಸ್, ಮತ್ತೆ ಅದು ಸಾರೀಸ್ ತೋರಿಸಿದ್ದೆ. ಇದು ಸಾರಿ ಹಾಕುವ ಅಂತ ನೋಡ್ತಾ ಇದ್ದೇನೆ.
ಓಣಂ ಸೆಲೆಬ್ರೇಷನ್.
ಹೌದು, ಓಣಂ ಸೆಲೆಬ್ರೇಷನಿಗೆ.
ಇದು ಲಾಸ್ಟ್ ಇಯರ್ ಹೊಲಿಸಿದ್ದು ಬ್ಲೌಸ್ ಡಿಸೆಂಬರಲ್ಲಿ. ಅಣ್ಣನ ಮದುವೆ ಇತ್ತು.
ಹೌದು, ನಂದು ಅಣ್ಣಂದು ಮದುವೆ ಇತ್ತು.
ಹೌದು, ಶಿವಾನಿದ್ದು ಅಣ್ಣನದ್ದು ಮದುವೆ ಇತ್ತು. ಹಾಗೆ ಇದು ನೋಡಿ, ಡಿಸೈನ್ ಚಂದಾಗಿದೆ ಅಲ್ಲ? ಇದು ಡಿಸೈನ್. ಇಲ್ಲಿ ಹ್ಯಾಂಡಿಗೆ ನೋಡಿ, ಈ ಡಿಸೈನ್ ಕೊಟ್ಟಿದ್ದಾರೆ.
ಈ ತರದ್ದು.
ಇದು ಇಲ್ಲಿ ಬಂದಿದೆ ನೋಡಿ, ಈ ರೀತಿ ಫ್ರಂಟಲ್ಲಿ.
ಈ ರೀತಿ.
ಈ ಡಿಸೈನ್ ಬಂದಿದೆ. ಒಂದ್ ಸೈಡ್ ಪಲ್ಲು ಬರ್ತಾರಲ್ಲ, ಸೊ ಒಂದ್ ಸೈಡ್ ಇಲ್ಲ ಡಿಸೈನ್.
ಒಂದು ಸೈಡ್ ಇಲ್ಲ, ಒಂದು ಸೈಡ್ ಈ ರೀತಿ. ಮತ್ತೆ ಇಲ್ಲಿ ಹ್ಯಾಂಡಿಗೆ ಕೊಟ್ಟಿದ್ದಾರೆ.
ಅದು ಅದು ಹೌದು, ಹಾಗೇನೆ ಹಿಂದೆ ತರದ್ದನ್ನೇ.
ಹೌದು, ಮತ್ತೆ ಬ್ಯಾಕ್ ಸೈಡ್ ಹೀಗೆ.
ಹೌದು, ಬ್ಯಾಕ್ ಸೈಡ್ ಹೀಗೆ. ಅದು ಎಂತ ಮೊನ್ನೆ ಅದು ಆಗ್ತಾ ಇರ್ಲಿಲ್ಲ ನಂಗೆ.
ಇದು ಬ್ಲೌಸ್. ಅದು ಇವಳಿಗೆ ತೋರಾಗಿದಲ್ಲ, ಹೀಗೆ ತೋರಾಗಿದೆ, ಹಾಗೆ ಅವಳಿಗೆ ಆಗುದಿಲ್ಲ ಈಗ. ಮತ್ತೆ ಇಲ್ಲಿ ಫುಲ್ ಒಳಗಿಂದ ಎಲ್ಲ ಸ್ಟಿಚ್ ಎಲ್ಲ ಬಿಡಿಸಿ, ಎರಡು ಸೈಡ್ ಇಲ್ಲಿ ಎಲ್ಲ ಸ್ಟಿಚ್ ಬಿಡಿಸಿ ನೋಡಿ, ನಂತರ ಮೊನ್ನೆ ಹಾಕಿದ್ದು ಡ್ಯಾನ್ಸ್ ಮಾಡುವಾಗ.
ಸ್ಟಿಚ್ ಎಲ್ಲ ಬಿಡಿಸಿ ಮತ್ತೆ
ಎಲ್ಲ ಒಳಗಿಂದೆಲ್ಲ ಸ್ಟಿಚ್ ಎಲ್ಲ ಬಿಡಿಸಿ
ಕೈಗೆ ಸಹ ಮತ್ತೆ ಎಂತ ಹೇಳ್ತಾರೆ, ಕೈಗೆ ಸಹ ಮತ್ತೆ ಇದು ಇದಕ್ಕೆ ಎಂತ ಹೇಳುದು, ಈ ಪಾರ್ಟಿಗೆ ಸಹ.
ಮೈ ಮೈ ಇಲ್ಲಿ.
ಇಲ್ಲಿ ಮೈಗೆ ಸಹ ಅದೆಲ್ಲ ತೆಕ್ಕೊಂಡು, ಸ್ಟಿಚ್ ಎಲ್ಲ ತೆಕ್ಕೊಂಡು ಮತ್ತೆ ಆಗ್ತದೆ ಈಗ. ಆಗ್ತದೆ ನಂಗೆ.
ಇದೆಲ್ಲ ಬಿಡಿಸಿ ನೋಡಿ, ಎಲ್ಲ ಬಿಡಿಸಿ ಮತ್ತೆ ಅವಳು ಮೊನ್ನೆ ಹಾಕಿದ್ದು.
ಹೌದು, ಆಗ್ತದೆ ಈಗ. ಇದು ಡ್ರೆಸ್ ಅಂದ್ರೆ ಸಾರಿ ನೀವು ನೋಡಿದ್ದೀರಿ, ನಾನು ಡ್ಯಾನ್ಸ್ ಮಾಡಿದ್ದೇನೆ ಇದು ಹಾಕಿ, ಆಸ್ you know.
ಅದು ಒಂದು ಸಾರಿ ಒಂದು ಉಡ್ಬೇಕಾದ್ರೆ ನಮ್ಗೆ ಹೇಗೆ ಉಡುದಂತ ಗೊತ್ತಿಲ್ಲ. ಮತ್ತೆ ಮೊಬೈಲಲ್ಲಿ ನೋಡಿ ಮತ್ತೆ ಯಾರಿಗೆ ಸ್ವಲ್ಪ ಉಡಿಸಿದ್ದು ನಾನು.
ಯಾರಿಗೆ ಸಹ ಅವರಿಗೆ ಉಲ್ಟಾಗ್ತದಂತೆ ಸಾರಿ ನಂಗೆ ಉಡಿಸ್ಲಿಕ್ಕೆ.
ಸಹ ಗೊತ್ತಿಲ್ಲ. ನನ್ಗೆ ಬೇರೆಯವರಿಗೆ ಉಡಿಸ್ಲಿಕ್ಕೆ ನಂಗೆ ಆಗುದಿಲ್ಲ, ನಂಗೆ ಉಲ್ಟಾಗ್ತದೆ. ಮತ್ತೆ ಮೊಬೈಲಲ್ಲೆಲ್ಲ ನೋಡಿ ನೋಡಿ ಸ್ವಲ್ಪ ಮತ್ತೆ ಉಡಿಸಿದೆ ಸ್ವಲ್ಪ ಅರ್ಧಂಬರ್ಧ.
ಇದು ಸಾರಿ.
ಅದು ಎಷ್ಟು ಒಂದು
ಅದು ಸರಿ ಆಗುದಿಲ್ಲ ಇಲ್ಲಾದ್ರೂ ಸಹ ಎಂತ ಆಗ್ತದೆ ಗೊತ್ತಾ ಅದು?
ಅಷ್ಟು ಸಣ್ಣ ಇದು ಶಾರ್ಟ್ ವಿಡಿಯೋಗೆ ನಾವು ಒಂದು ಒಂದು 2 ಗಂಟೆ ನಾವು ತೆಗ್ದಿದ್ದೇವೆ.
ಹೌದು, 2 ಗಂಟೆ ಅಂತ.
2 ಗಂಟೆ ಅದು ಉಡಿಸ್ಲಿಕ್ಕೆ. ಮತ್ತೆ ಇದು ಎಂತ ಅದು ಬ್ಲೌಸ್ ಎಲ್ಲ ಸ್ಟಿಚ್ ಎಲ್ಲ ಬಿಡಿಸಿ ನಮ್ದು ಅವಸ್ಥೆ ನೋಡಿ.
2 ಗಂಟೆ.
ನಂದು ಕೆಲಸ ಕೂಡ ಆಗ್ಲಿಲ್ಲ ಅಲ್ಲಿ ಮತ್ತೆ.
ಅವತ್ತು ಕೆಲಸ ಇತ್ತಂತೆ ಸ್ವಲ್ಪ, ಅದು ಸಹ ಆಗ್ಲಿಲ್ಲ. ಸೊ ಅದ್ರ ಸಹ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಅದು ಎಂತ, ನೀವು ಅದು ಶಾರ್ಟ್ಸ್ ಹೋಗಿ ನೋಡಿರಿ, ನಮ್ಮದು ಚಾನಲಲ್ಲಿ ಉಂಟು ಶಾರ್ಟ್ಸ್, ಅದನ್ನು ಹೋಗಿ ಸಹ ನೋಡಿ. ಸೊ ಹಾಗೆ ಎಲ್ಲ ಅದು ಸಹ ಎಂತ ಇಯರಿಂಗ್ಸ್ ಅದೆಲ್ಲ ಸೆಟ್ ಮಾಡಿ ಇಡಬೇಕಲ್ಲ, ಅದಕ್ಕೆ ಸಹ ಒಂದು ಅರ್ಧ ಗಂಟೆ ಆಯಿತು. ನೋಡಿ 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 ನಂದು ಹಾಗೆ ಮತ್ತೆ ಆಯಿತು ಎಲ್ಲ. ಇನ್ನು ನೆಕ್ಸ್ಟ್ ಅರ್ಧ ಗಂಟೆ ಎಲ್ಲ ಇಡಬೇಕಲ್ಲ, ಇಯರಿಂಗ್ಸ್ ಇದು ಅದು ಎಲ್ಲ ಇಡಬೇಕಲ್ಲ, ಅದಕ್ಕೆ.
ಮತ್ತೆ ಇದು ಟೇಕ್ ಬೇಡವಾ?
ಹೌದು, ಟೇಕ್.
ಹೌದು.
ಟೇಕ್ ಎಂತ ಟೇಕ್?
ಎರಡು ಮೂರ್ನಾಲ್ಕು ಟೇಕ್ ಆಯ್ತು.
ನಾವು ಮೂರ್ ನಾಲ್ಕು ಆಗಿದೆ, ಯಾಕೆ ಗೊತ್ತಾ?
ಅದು ಡ್ಯಾನ್ಸ್ ಮಾಡುವಾಗ ಸಾರಿ ಜಾರ್ತಾ ಇತ್ತು.
ಹೌದು, ಸಾರಿ ಜಾರ್ತಾ ಸಾರಿ ಎಂತ ಜಾರುದು ಅಬ್ಬಾ! ಒಂದು ಸತಿ ಆಯ್ತು, ಎರಡು ಸತಿ ಆಯ್ತು, ಇನ್ನೊಂದು ಸತಿ ಸಹ ಜಾರಿತು. ಮತ್ತೆ ಅದು ಎಂತ ಮಾಡಿದ್ವಿ, ಅಂದ್ರೆ ಪಿನ್ನಲ್ಲಿ ಸ್ವಲ್ಪ ಹಾಕಿ ಸ್ವಲ್ಪ ಮಾಡಿದ್ವಿ ಅರ್ಧಂಬರ್ಧ.
ಹಾಗೆ ಒಂದು ಅದು ಅದು ಸಹ ನನಗೆ ಡ್ಯಾನ್ಸ್ ಮಾಡ್ಲಿಕ್ಕೆ ಆಗ್ತದಾ? ಡ್ಯಾನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಎಂತ, ನನಗೆ ಈ ಸೈಡ್ ಭಯ ಆಗ್ತದೆ, ಏನಾದರೂ ಜಾರ್ತದ ಅಂತ ಡ್ಯಾನ್ಸ್ ಮಾಡುವಾಗ. ಸೊ ಆದ್ರೂ ಸಹ ಡ್ಯಾನ್ಸ್ ಮಾಡಿದ್ದೆ ನಾನು ಹಾಗೆ. ಆಯಿತು, ಇದು ನಾನು ಓಣಮಿಗೆ ಹಾಕ್ತಾ ಇದ್ದೇನೆ ಸಾರಿ.
ಅವಳಿಗೆ ನಾಡದ್ದು ಇದು ಉಡಿಸಿದ ಮೇಲೆ, ಸೀರೆ ಉಡಿಸಿ ಆದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೇವೆ.
ಒಂದು ಹೌದು, ವಿಡಿಯೋ ಮಾಡ್ತೇನೆ ಇನ್ನು.
ಅಲ್ಲಿ ಇದು ಫಂಕ್ಷನ್ ಇದೆಲ್ಲ ಸ್ವಲ್ಪ ತೆಗಿಲಿಕ್ಕಾದ್ರೆ ತೆಗಿ.
ತೆಗಿಬೋದು.
ಆಯ್ತಾ? ಓಣಮಿದ್ದು ಡೆಕೋರೇಷನ್ ಇದ್ದೆಲ್ಲ ತೆಗಿ.
ಹೌದು. ಹೌದು ಹೌದು.
ಆಯ್ತಾ?
ಆಯ್ತು. ಎಂಡಿಗೆ ಮತ್ತೆ ಈಗ ಇನ್ನು ನೆಕ್ಸ್ಟ್ ಶಾರ್ಟ್ಸ್ ಮಾಡ್ಲಿಕ್ಕುಂಟು. ಹೀಗೆ ಇನ್ನು ನೆಕ್ಸ್ಟ್ ಶಾರ್ಟ್ಸ್ ಮಾಡ್ಲಿಕ್ಕುಂಟು.
ನೆಕ್ಸ್ಟ್ ಒಂದು ಮರಾಠಿ ಇದು ಸಾಂಗ್ ಅಲ್ಲಿ ಒಂದು ಮರಾಠಿ ಡ್ಯಾನ್ಸ್
ಏನಾದರೂ ಮಾಡ್ಬೇಕಂತ ಉಂಟು, ನೋಡುವ ಏನಾಗ್ತದಂತ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗೆ ಏನಾದರೂ ಹೇಳಿಕ್ಕುಂಟಾ?
ಎಂತ ಹೇಳುದು? ಏನು?
ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ನೀನು ಹೇಳಿದ್ಯಲ್ಲ, ಪುನಃ ನಾನೆಂತ ಹೇಳುದು?
<laughs> ಆಯ್ತಾಯ್ತು, bye bye.
Bye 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 bye.